ಹಾಯ್, ಹಲೋ, ನಮಸ್ತೆ. ಚಾಮರಾಜನಗರ ಶ್ರೀನಿಧಿ ರಿಯಲ್ ಎಸ್ಟೇಟ್ಗೆ ಸುಸ್ವಾಗತ. ಇವಾಗ ನೀವು ನೋಡ್ತಾ ಇರೋ ಲ್ಯಾಂಡ್ ಬಂದು ಟೋಟಲ್ 5.5 ಎಕರೆ ಇದು. ಚಾಮರಾಜನಗರದಿಂದ 14 ಕಿಲೋಮೀಟರ್ ದೂರದಲ್ಲಿದೆ. ಚಾಮರಾಜನಗರದಿಂದ ಸತ್ಯಮಂಗಲಂ ಹೋಗೋ ಮೇನ್ ರೋಡು, ಅಲ್ಲಿಂದ NH main ರೋಡಿಂದ ಒಂದು 2 ಕಿಲೋಮೀಟ್ರ್ ಒಳಗಡೆ ಹೋಗಬೇಕು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಒಟ್ಟು 5.5 ಎಕರೆ, 200 ತೆಂಗಿನ ಮರ ಇದೆ. ಈ ಲ್ಯಾಂಡಲ್ಲಿ 200 ತೆಂಗಿನ ಮರ ಇದೆ. ಎರಡು ಬೋರು, ಎರಡು ಸರ್ವಿಸ್ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ನೀರು ಎಲ್ಲ ತುಂಬ ಚೆನ್ನಾಗಿದೆ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ 9141539922, ಶಿವರಾಜು ಅಂತ. ಚಾಮರಾಜನಗರದಲ್ಲಿ ಮನೆ ಅಥವಾ ಸೈಟು, ಚಾಮರಾಜನಗರ ಸುತ್ತಮುತ್ತ ತೋಟ ಅಥವಾ ಬೆಜ್ಜಲ್ ಜಮೀನು ಏನಾದರೂ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಒಳ್ಳೆ ಕೆಂಪು ಮಣ್ಣು ಲ್ಯಾಂಡ್ ಇದು. ಈ ಲ್ಯಾಂಡಲ್ಲಿ ಒಂದು ಸಿಂಪಲ್ ಆಗಿರೋಂಥ ಮನೆ ಇದೆ ನೋಡಿ. ಇವಾಗ ನೀವು ನೋಡ್ತಾ ಇರಲ್ಲ, ಒಂದು ಸಿಂಪಲ್ ಆಗಿರೋಂಥ ಒಂದು ಮನೆ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ ಇದು ಲ್ಯಾಂಡು. ಒಟ್ಟು 5.5 ಎಕರೆ ಇದು ಲ್ಯಾಂಡು. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. Thank you.